ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to my YouTube channel Manasa Taranga. ನಾನು ನಿಮ್ಮ Deepthi Hassan. So morning 6:30 full ಮೋಡ ಕವಿದ ವಾತಾವರಣ, ತಣ್ಣ ಗಾಳಿ ಬೇರೆ ಬೀಸ್ತಾಯಿತ್ತು. ಹಾಗೆಯೇ ಅಪ್ಪನಿಗೆ ಬೆಳಗ್ಗೆ ತಿಂಡಿ ಹಾಗೆ ಮಧ್ಯಾಹ್ನ ಊಟದ್ದು ಲಂಚ್ ಬಾಕ್ಸ್ನೂ ಸಹ ಪ್ಯಾಕ್ ಮಾಡೋದಿತ್ತು. ಸೊ ಬೆಳಗ್ಗೆ ಕಡುಬು ಮಾಡೋಣ ಅಂತ ಹೇಳಿಬಿಟ್ಟು ಒಂದು ಪಾತ್ರೆಗೆ ನೀರು ಹಾಕಿ ಸ್ವಲ್ಪ ಬೇಳೆ, ಜೀರಿಗೆ, ಉಪ್ಪು, ಕೊತ್ತಂಬರಿ ಸೊಪ್ಪು, ಹಾಗೆಯೇ ಸಬ್ಬಸಿಗೆ ಸೊಪ್ಪು, ಸ್ವಲ್ಪ ಮೆಣಸಿನ್ಕಾಯಿ ಹೆಚ್ಚಿ ಸಣ್ಣಕ್ಕೆ ಬೇಯಕ್ಕೆ ಇಟ್ಬಿಟ್ಟು ನೈಟೇ ಅಕ್ಕಿನ ಸ್ವಲ್ಪ ತೊಳೆದು ಹಾಗೆ ಹಾರಾಕಿದ್ವಿ. ಸೊ ಇವಾಗ ಅದನ್ನು ಜಾರಿಗೆ ಹಾಕಿ ಈ ಥರ ನೈಸಿಗೆ ಪುಡಿ ಮಾಡ್ಕೊಳ್ಬೇಕು. ತೀರಾ ನೈಸಿಗೆ ಮಾಡ್ಕೋಬಾರ್ದು, ಸ್ವಲ್ಪ ತರ್ತರಿಯಾಗಿ ಈ ರೀತಿ ಇರಬೇಕು. ಅದನ್ನ ಲಾಸ್ಟಿಗೆ ನೀರು ಚೆನ್ನಾಗಿ ಅದೆಲ್ಲ ಕುದ್ದಾದ್ಮೇಲೆ ಬೇಳೆ ಎಲ್ಲ ಬೇಯೋ ಟೈಮಲ್ಲಿ ಈ ಥರ ಅಕ್ಕಿನ ಹಾಕಿ ಸೇಮ್ ನಾವು ಮುದ್ದೆ ಹೇಗೆ ಕಟ್ತೀವಿ ಅದೇ ರೀತಿ ಮಾಡಿಕೊಂಡ್ರೆ ಸಾಕು, ಕಡುಬು ರೆಡಿ ಇರುತ್ತೆ. ಸೊ ನಿಮಗೆ ಕಡುಬಿನ ರೆಸಿಪಿ ಬೇಕು ಅಂದರೆ ನಂದು ಪ್ರೀವಿಯಸ್ ವೀಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡಿದ್ದೀನಿ, ನೀವು ಅದನ್ನು ಚೆಕ್ ಮಾಡ್ಕೊಳ್ಬೋದು. ಹಾಗೆಯೇ ಚೆನ್ನಾಗಿ ಎಲ್ಲದನ್ನು ತೋಳಿಸ್ಬಿಟ್ಟು ಫೈನಲಿ ನಮಗೆ ಉಂಡೆ ಶೇಪ್ನಲ್ಲಿ ತೊಗೊಂಡು ಅದನ್ನು ಕಡುಬಿನ ಪಾತ್ರೆಗೆ ಸ್ಟೀಮ್ ಮಾಡೋದಷ್ಟೇ. ಅದಾದಮೇಲೆ ಸ್ವಲ್ಪ ಸಾಂಬಾರು ಮಾಡಬೇಕಿತ್ತು ಬೆಳಗ್ಗೆನೆ, ಹಾಗಾಗಿ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕಿ ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದೆ ಉದ್ದುದ್ದಕ್ಕೆ, ಅದನ್ನು ಹಾಕ್ಬಿಟ್ಟು ಹಾಗೆ ಇವತ್ತು ಸೀಗಡಿ, ಮುಳುಗಾಯಿ ಸೀಗಡಿ ಹಾಕಿ ಸಾಂಬಾರು ಮಾಡೋಣ ಅಂತ ಅಂದ್ಬಿಟ್ಟು ಸೀಗಡಿನ ಫಸ್ಟು ತೊಳೆದಿಟ್ಕೊಳ್ಬೇಕು ಚೆನ್ನಾಗಿ. ಏಕೆಂದರೆ ಇವಾಗ ಸೀಗಡಿ ಎಲ್ಲ ಸ್ವಲ್ಪ ಕಲರ್ ಗಿಲ್ಲರೆಲ್ಲ ಹಾಕಿರ್ತಾರೆ. ಸೊ ಹಂಗಾಗಿ ನೀಟಾಗಿ ತೊಳೆದಿಟ್ಕೊಂಡು ಅದಾದಮೇಲೆ ಒಂದು 5 ನಿಮಿಷ ಅದನ್ನು ನೀರಲ್ಲಿ ನೆನೆಸಿದ್ರೆ ಸಾಕು. ಅದಾದಮೇಲೆ ಸ್ವಲ್ಪ ಅದು ಎಣ್ಣೆ ಮತ್ತು ಈರುಳ್ಳಿ ಇದರಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು ಸೀಗಡಿ. ಸೊ ಆ ಕಡೆ ಸೈಡು ಕಡುಬಿಗೆಲ್ಲ ಜೋಡಿಸ್ತಾ ಇದೆ, ಸ್ವಲ್ಪ ಎಣ್ಣೆ ಹಚ್ಬಿಟ್ಟು ಪ್ಲೇಟಿಗೆ ಕಡುಬನ್ನ ನೀಟಾಗಿ ಜೋಡಿಸ್ಕೊಂಡ್ರೆ ಸಾಕು.
ಸೀಗಡಿ ಹಸಿ ವಾಸನೆ ಎಲ್ಲ ಹೋಗಾದ್ಮೇಲೆ ಸಣ್ಣ ಬೀನ್ಸ್ ಕಾಳನ್ನ, ಹಸಿ ಕಾಳನ್ನ ಹಾಕ್ಬಿಟ್ಟು ಸ್ವಲ್ಪ ಎಣ್ಣೆನೆಲ್ಲ ಹಂಗೆ ಫ್ರೈ ಮಾಡಬೇಕು. ಆಮೇಲೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಅದಾದಮೇಲೆ ನೀರನ್ನ ಹಾಕಿ ಅದು ಚೆನ್ನಾಗಿ ಬೇಯಲಿಕ್ಕೆ ಬಿಡೋಣ. ಸೊ ಅದೇ ಟೈಮಿಗೆ ಸ್ವಲ್ಪ ಖಾರ ಮಸಾಲಾಗೆ ರೆಡಿ ಮಾಡ್ಕೊಳ್ಳೋಣ. ಸೊ ಅದಕ್ಕೆ ನಾನು ಜಾರಿಗೆ ಸ್ವಲ್ಪ ಒಂದೆರಡು ಟೊಮೆಟೊ ಹಣ್ಣನ್ನ ತೊಗೊಳ್ತಾ ಇದ್ದೀನಿ. ಹುಳಿ ಟೊಮೆಟೊ ಹಣ್ಣು ಇವಾಗ ಸಿಗುತ್ತೆ, ಸೊ ಹುಳಿ ಟೊಮೆಟೊ ಹಣ್ಣು ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಹಾಗೆ ಒಂದು ಈರುಳ್ಳಿ, ಸ್ವಲ್ಪ ಶುಂಠಿ, ಹಾಗೆ ಬೆಳ್ಳುಳ್ಳಿನ ಹಾಕ್ಕೊಳ್ಬೇಕು. ಹಾಗೆಯೇ ಒಂದು ಅರ್ಧ ಕಪ್ಪಷ್ಟು ನಾನು ಕಾಯಿ ತುರಿನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ 1 ಸ್ಪೂನಷ್ಟು ಗಸಗಸೆ, ಹಾಗೆ ಚಕ್ಕೆ ಲವಂಗ, ಲವಂಗ ಒಂದು 3, ಚಕ್ಕೆ 1.5 ಇಂಚು ಆದರೆ ಸಾಕು. ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಸಣ್ಣಗೆ ಪೇಸ್ಟ್ ಮಾಡ್ಕೊಳ್ಳೋಣ. ಸೊ ಇವಾಗ ಮಸಾಲ ರೆಡಿ ಇದೆ. ಸೊ ಅದೇ ಟೈಮಿಗೆ ಸ್ವಲ್ಪ ಆಲೂಗೆಡ್ಡೆನ ಹಾಕ್ಕೊಳ್ಳೋಣ. ಬರೀ ಮುಳುಗಾಯಿ
ಆದರೆ ಸರಿ ಹೋಗಲ್ಲ. ಸೊ ಆಲೂಗೆಡ್ಡೆ ಹಾಕ್ಕೊಂಡು ಆಲೂಗೆಡ್ಡೆನೂ ಸ್ವಲ್ಪ ಬೇಯಲಿ ಚೆನ್ನಾಗಿ, ಕಾಳು ಆಲೂಗೆಡ್ಡೆ ಎಲ್ಲ. ಅದಾದಮೇಲೆ ಒಂದು 2.5 ಸ್ಪೂನಷ್ಟು ನಾನು ಸಾಂಬಾರು ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು 2 ಸ್ಪೂನಷ್ಟು ನಾನು ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ನಮ್ಮ ಮನೇಲಿ ಎಲ್ಲರೂ ಸ್ವಲ್ಪ ಖಾರ ಜಾಸ್ತಿನೇ, ಸೊ ಹಂಗಾಗಿ ಸ್ವಲ್ಪ ಜಾಸ್ತಿನೇ ಖಾರದ ಪುಡಿ ಹಾಕ್ಕೊಳ್ತೀವಿ. ನಿಮಗೆ ಬೇಕು ಅಂದರೆ ಕಮ್ಮಿನೇ ಹಾಕ್ಕೊಳ್ಬೋದು. ಎಲ್ಲ ಹಾಕ್ಕೊಂಡಾದಮೇಲೆ ಮಸಾಲೆ ಏನು ರುಬ್ಬಿಟ್ಕೊಂಡಿದ್ವಿ ಅದನ್ನು ಹಾಕ್ಕೊಂಬಿಟ್ಟು ಚೆನ್ನಾಗಿ ಕುದಿಸ್ಬೇಕಾಗತ್ತೆ ಸಾಂಬಾರಿಗೆ. ಸೊ ಫೈನಲಾಗಿ ಇನ್ನೊಂದು ಸತಿ ಚೆಕ್ ಮಾಡ್ಕೊಳ್ಬೇಕು, ಉಪ್ಪು ಎಲ್ಲ ಖಾರ ಎಲ್ಲ ಕರೆಕ್ಟಾಗಿದೆಯಾ ಅಂತ ಹೇಳಿಬಿಟ್ಟು. ಬೇಕಿದ್ದಲ್ಲಿ ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ಬೋದು. ಅದಾದಮೇಲೆ ಫೈನಲ್ ಲಾಸ್ಟಿಗೆ ನಾನು ಮುಳುಗಾಯಿನ ಹಾಕ್ಕೊಳ್ತಾ ಇದ್ದೀನಿ. ಮುಳುಗಾಯಿನ ಹೆಚ್ಚಿಟ್ಕೊಂಡು ಅದನ್ನು ಹಾಕ್ಕೊಳ್ಬೇಕಾಗತ್ತೆ. ಅದು ಹಾಕಿ ಸ್ವಲ್ಪ ನೀರು ಹಾಕ್ಬಿಟ್ಟು ಚೆನ್ನಾಗಿ ಕುದಿಸೋಣ. ಇದನ್ನು ಕುದಿಸಿದ್ರೆ ಸೂಪರಾಗಿರೋ ಅಂಥ ಮುಳುಗಾಯಿ seegadi saaru ರೆಡಿ ಇರುತ್ತೆ. ಸೊ ಅದೇ ಟೈಮಿಗೆ ಕಡುಬು ಸಹ ರೆಡಿಯಾಗಿತ್ತು. ಇವಾಗ ಇದನ್ನು ನಮ್ಮ ಅಪ್ಪಾಜಿಗೆ ಫುಲ್ಲು ಪ್ಯಾಕಿಂಗ್ ಮಾಡಬೇಕಿತ್ತು. ಸೊ ಅದೇ ಟೈಮಿಗೆ ನನ್ನ ಮಗಳು ಬೇರೆ ಎದ್ದು ಬಂದಳು. ಅವಳಿಗೆ ಬೆಳಗ್ಗೆ ಸ್ವಲ್ಪ ಪಪ್ಪಾಯ ಹಣ್ಣು ತಿನ್ಸೋಣ ಅಂತ ಅಂದ್ಬಿಟ್ಟು ಅಮ್ಮ ಪಪ್ಪಾಯ ಹಣ್ಣು ಕಟ್ ಮಾಡಿಕೊಟ್ರು. ಅವಳು ನೋಡಿದ್ರೆ ಎದ್ದ ತಕ್ಷಣ ಹೋಗಿ ದೇವ್ರ ಮುಂದೆ ನಿಂತ್ಕೊಬಿಟ್ಟಿದ್ಲು. ಯಾಕೆಂದರೆ ನಮ್ಮ ಅಪ್ಪಾಜಿನೂ ಅವರು ಬೆಳಗ್ಗೆ ಎದ್ದು ಸ್ನಾನ ಎಲ್ಲ ಮಾಡಿ ಪೂಜೆ ಮಾಡಿ ಅವರು ಡ್ಯೂಟಿಗೆ ಹೊರಡೋದು. ಸೊ ಅವಳು ಹೋಗ್ಬಿಟ್ಟು ವಿಭೂತಿ ಎಲ್ಲ ಹಚ್ಚಿಸ್ಕೊಂಡು ನಿಂತ್ಕೊಂಡಿದ್ಲು. ಪಪ್ಪಾಯ ಹಣ್ಣು ಕೊಟ್ಟ ತಕ್ಷಣ ಅಲ್ಲೇ ನಿಂತ್ಕೊಂಡು ಅವಳು ತಿನ್ನೋಕೆ ಸ್ಟಾರ್ಟ್ ಮಾಡಿದ್ಲು. ಸೊ ನಾನು ಒಂದು ಪಪ್ಪಾಯ ಹಣ್ಣು ತಿಂದೆ. ತುಂಬಾ ಸ್ವೀಟಾಗಿತ್ತು, ತುಂಬಾ ಚೆನ್ನಾಗಿತ್ತು. ಆಮೇಲೆ ಏನು ಮಾಡ್ತಿದ್ದಾಳೆ ಅಂತ ನೋಡಿದ್ರೆ ಅವಳು ದೇವ್ರ ಮನೆ ಮುಂದೆನೇ ನಿಂತ್ಕೊಂಡು ಅಲ್ಲೇ ಪ್ರದಕ್ಷಿಣೆ ಹಾಕ್ತಾಯಿದ್ದಾಳೆ. ಅದು ಪಪ್ಪಾಯ ಹಣ್ಣನ್ನ ಕೈಯಲ್ಲೇ ಇಟ್ಕೊಂಡು ಪ್ರದಕ್ಷಿಣೆ ಹಾಕ್ತಾ ಹಾಕ್ತಾನೆ ತಿಂತಾಯಿದ್ಲು. ನೋಡೋಕೆ ಒಳ್ಳೆ ಮಜವಾಗಿತ್ತು. ಬಾ ಕುತ್ಕೊಂಡು ತಿನ್ನು ಅಂದರೆ ಇಲ್ಲ ಇಲ್ಲ ಮಾಮಿನೂ ಮಾಡಬೇಕು ಅಂತಲೂ ಅಂತ ಇದ್ಲು. ಆಮೇಲೆ ಅಮ್ಮ ಈ ಕಡೆ ಎಲ್ಲ ಅಪ್ಪಾಜಿಗೆ ಬಾಕ್ಸಿಗೆಲ್ಲ ಹಾಕ್ತಾಯಿದ್ರು. ಸೊ ಬೆಳಗ್ಗೆ ತಿಂಡಿನೂ ಸ್ವಲ್ಪ ತಿಂತಾರೆ, ಮತ್ತು ಅವರಿಗೆ ಶುಗರ್ ಇರೋದ್ರಿಂದ ಇನ್ನೂ 2 ಗಂಟೆವರೆಗೂ ವೆಯ್ಟ್ ಮಾಡಬೇಕಾಗತ್ತೆ. ಸೊ ಹಾಗಾಗಿ ಅದ್ರ ಮಧ್ಯದಲ್ಲೂ ಸ್ವಲ್ಪ ತಿನ್ನಲಿ ಅಂತ ಅಂದ್ಬಿಟ್ಟು ಒಂದೆರಡು ಕಡುಬುನ ಹಾಕಿದರು. ಸೊ ಅದನ್ನು ಒಂದು 11:30 12 ಗಂಟೆ ಹಾಗೆ ತಿನ್ಕೊಳ್ಳಿ ಅಂತೇಳಿ. ಅದಾದಮೇಲೆ ಅನ್ನ ಮುದ್ದೆ ಸಾಂಬಾರು ಎಲ್ಲದನ್ನು ಪ್ಯಾಕ್ ಮಾಡಿ ಬಿಸಿನೀರು ಎಲ್ಲದನ್ನು ಹಾಕ್ಬಿಟ್ಟು ಊಟದ್ದು ರೆಡಿ ಮಾಡಿದ್ರು. ಸೊ ಮಳೆಯೂ ಬರೋ ಥರನೇ ಇತ್ತು, ಸ್ವಲ್ಪ ಸಣ್ಣಗೆ ಸೋನೆ ಥರ ಬರ್ತಾನೆ ಇತ್ತು. ಇವಾಗ ಸ್ವಲ್ಪ ಮಳೆ ಇದೆ ನಮ್ಮ ಸೈಡು. ಅದಾದಮೇಲೆ ಅಪ್ಪಾಜಿಗೂ ತಿಂಡಿ ತಿಂದರು. ನನ್ನ ಮಗಳು ಹೆಲ್ಮೆಟ್ ಎಲ್ಲ ತೊಗೊಂಬಂದು ಕೊಟ್ಟು ಡ್ಯೂಟಿಗೆ ಕಳಿಸ್ತಾ ಇದ್ದಾಳೆ.
ಅಪ್ಪಾಜಿ ಎಲ್ಲೋಯ್ತೈತಮ್ಮ? ಡ್ಯೂಟಿಗೆ ಹೋಯ್ತೈತೆ ಅಪ್ಪಾಜಿ.
ಅದಾದಮೇಲೆ ಅವಳು ನಾನು ಹೊರಡ್ತೀನಿ ಅಂತ ಅಂದ್ಬಿಟ್ಟು ಟೊಪ್ಪಿ ಹಾಗೆ ಅವಳು ಪುಲ್ಲೋವರೆಲ್ಲ ತೊಗೊಬರ್ತಾಯಿದ್ಲು. ಅವಳೇ ಗಾಡಿ ಮೇಲೆಲ್ಲ ಹತ್ತಿ ಅವಳೇ ಕುತ್ಕೊಳ್ತಾಳೆ. ಸಿಕ್ಕಾಪಟ್ಟೆ ತುಂಟಿ ಮಾತ್ರ. ಟೊಪ್ಪಿನೂ ನೆಟ್ಟಗೆ ಹಾಕಿಸ್ಕೊಳ್ಳಿಲ್ಲ ನನ್ನ ಹತ್ರ, ನಾನೇ ಹಾಕ್ಕೊಳ್ತೀನಿ ಅಂತ ಇದು ಮಾಡ್ತಾಯಿದ್ಲು. ಅವಳೇ ಹತ್ಬಿಟ್ಟು ಕುತ್ಕೊಂಡ್ಳು. ಆಮೇಲೆ ಅಪ್ಪಾಜಿ ಟೈಮ್ ಆಗುತ್ತೆ ಕರ್ಕೊಳ್ಳಮ್ಮ ಅಂತ ಅಂದರು. ಆಮೇಲೆ ನಮ್ಮ ಕೆಲಸದವ್ರು ಬಂದ್ಬಿಟ್ಟು ಅವಳನ್ನು ಎತ್ಕೊಂಡು ಈ ಕಡೆಗೆ ಕೆಳಗಡೆ ಇಳಿಸಿದ್ರು, ಬಾ ಅವರು ಹೋಗಲಿ ಡ್ಯೂಟಿಗೆ ಅಂತ. ಸೊ ಟೈಮ್ ಆಗಿಬಿಡುತ್ತೆ, ಬೆಳಗ್ಗೆ ಈಗ 8:30ಗೆ ಅವರು ಹೋಗಬೇಕು. ಹಾಗಾಗಿ ಟಾಟಾ ಮಾಡಿ ಫೈನಲಿ ಕಳಿಸ್ಕೊಟ್ಲು. ಸೊ ಅವಳು ಇದ್ದರೆ ಅಂತೂ ಸಿಕ್ಕಾಪಟ್ಟೆ ಕ್ವಾಟ್ಲೆ ಕೊಡ್ತಾನೆ ಇರ್ತಾಳೆ. ಅದಾದಮೇಲೆ ನಮ್ಮ ಅಪ್ಪಾಜಿನೂ ಹೊರಟರು ಡ್ಯೂಟಿಗೆ. ಈ ಕಡೆ ನಮ್ಮ ಲೀಲಮ್ಮ ಆಂಟಿ, ಇವರು ನೀವು ನೋಡೇ ಇರ್ತೀರ, ನಮ್ಮ ಫ್ಯಾಕ್ಟ್ರಿನಲ್ಲಿ ಕೆಲಸ ಮಾಡೋರು. ಸೊ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಲೇಡಿ, 50+ ಆಗಿದ್ರೂ ಫುಲ್ಲು ಜೋಶಲ್ಲಿರ್ತಾರೆ ಯಾವಾಗ್ಲೂ. ಎಲ್ಲಿ ಬೇಕಲ್ಲಿ ಚಂಗನ ಹಾರ್ತಾರೆ, ಚಂಗನ ಇಳಿತಾರೆ. ಆಮೇಲೆ ನಿನ್ನೆ ನಾನು ಜಾಮ್ನ ಮಾಡಿದ್ದೆ. ಸೊ ಅದ್ರ ರಿವ್ಯೂ ಇವತ್ತು ನನ್ನ ಮಗಳು ಕೊಡ್ತಾಳೆ ಅಂತಲೂ ನಿಮಗೆ ಹೇಳಿದ್ದೆ. ಹಾಗಾಗಿ ನಾನೇ ಬ್ರೆಡ್ನ ಮನೆಯಲ್ಲೇ ಮಾಡಿದ್ದೆ. ಸೊ ಅದಕ್ಕೆ ಸ್ವಲ್ಪ ಹಚ್ಬಿಟ್ಟು ಕೊಟ್ಟಿದ್ದೀನಿ, ಕೇಳೋಣ ಅವಳ ರಿವ್ಯೂನ.
ಹೆಂಗಿದೆ? ಹೆಂಗಿದೆ? ಸೂಪರಾ? ಚೆನ್ನಾಗಿದೆಯಾ? ಸೂಪರಾ? ಹೆಂಗಿದೆ? ಸಕ್ಕತ್ತಾಗಿದೆಯಾ? ನಿಜ ಸೂಪರಾಗಿದೆಯಾ?
ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ.
ತಿನ್ನು.
ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ ಹೇಗಿತ್ತು ಅಂತ ಹೇಳಿಬಿಟ್ಟು. Thank you for watching.
ಹ್ಮ್. ಹ್ಮ್.